ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಬೆಟ್ಟನೆಲ್ಲಿಕಾಯಿ ತೊಕ್ಕು ಮಾಡ್ಕೊಳ್ಳೋಣ. ಬೆಟ್ಟನೆಲ್ಲಿಕಾಯಲ್ಲಿ ತುಂಬ ವೆರೈಟಿ ಮಾಡ್ಕೊಬೋದು, ಸಾಂಬಾರು, ರಸಮ್ ಎಲ್ಲನೂ. ಇವತ್ತು ನಾನು ಬೆಟ್ಟನೆಲ್ಲಿಕಾಯಿ ಹಸಿ ತೆಂಗಿನಕಾಯಿ ಒಂದು ಚಿಕ್ಕ ಚಿಪ್ಪು ಹಾಕ್ಕೊಂಡಿದ್ದೀನಿ. ಬೆಟ್ಟನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಒಂದು 150 ಗ್ರಾಮ್ ಅಷ್ಟಿದೆ ತೊಗೊಂಡಿದ್ದೀನಿ. ಎಲ್ಲ ಹಚ್ಚಿಟ್ಟಿದ್ದೀನಿ. ಈಗ ತೊಕ್ಕು ಮಾಡ್ಕೊಂಡು ಈಸಿಯಾಗಿ 10 ನಿಮಿಷದಲ್ಲಿ ತೊಕ್ಕು ಮಾಡ್ಕೊಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಯಾವ ಥರ ಮಾಡ್ಕೊಳೋದು ಅಂತ ತೋರಿಸ್ತೀನಿ. ಫಸ್ಟ್ ಇದು ಸ್ವಲ್ಪ ಇದು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಬೇಕು. ಬನ್ನಿ ನೋಡಿ, ಒಂದು ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಆಗಲಿ ಒಂದು ಬಟ್ಲಾಗಿ ಇಟ್ಕೊಳ್ಳಿ. ನಾನು ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಬೆಟ್ಟನೆಲ್ಲಿಕಾಯಿ ಕಾಯಿ ಇದೆಯಲ್ಲ, ಅದು ಇದರಲ್ಲಿ ಹಾಕ್ಕೊಂಬಿಡೋಣ. ಎರಡು ಸೇರಿ ಹಾಕ್ಕೊಳ್ಳೋಣ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಒಂದು 5 ನಿಮಿಷ ಇದರಲ್ಲಿ ಬೇಯಬೇಕು ಎಣ್ಣೆಯಲ್ಲಿ. ಒಂದು 5 ನಿಮಿಷ ಬೇಯಬೇಕಿದು. ಅದು 5 ನಿಮಿಷ ಬೇಯೋಷ್ಟಿಗೆ ಇದರಲ್ಲಿ ಮಸಾಲೆ ಪುಡಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಹಂಗೆ ಬೇಯಕ್ಕೆ ಬಿಡೋಣ. ಅದರಲ್ಲೇ ಬೇಯ್ತದೆ. ಅಷ್ಟರಲ್ಲಿ ಒಂದು ಮಸಾಲೆ ಹುರ್ಕೊಳ್ಳೋಣ. ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಬಿಟ್ಟು. ಇದ್ರಾಗೆ ಮಸಾಲೆ ಏನೇನು ಬೇಕು ಅಂದರೆ ಉದ್ದಿನ ಬೇಳೆ ಆಗಲಿ ಉದ್ದಿನ ಕಾಳಾಗಲಿ, ದೊಡ್ಡ ಸ್ಪೂನಲ್ಲಿ 3 ಸ್ಪೂನ್ ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ಮತ್ತು 3 ಸ್ಪೂನು ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಬೇಕು. ಸ್ವಲ್ಪ ಫ್ರೈ ಆಗಬೇಕಿದು. ನೋಡಿ, ಸ್ವಲ್ಪ ಫ್ರೈ ಆಗ್ತದೆ, ನಿಮ್ಗೆ ವಾಸನೆ ಘಮ ಘಮ ಅಂತದೆ. ನಿಮ್ಮ ಖಾರಕ್ಕೆ ತಕ್ಕ ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಗುಂಟೂರು ಮೆಣಸಿನ್ಕಾಯಿ, ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ, ಇಲ್ಲಾಂದರೆ ಬೇಡಿಗೆ ಮೆಣಸಿನ್ಕಾಯಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು 10-15 ಎಲೆ ಕರಿಬೇವು ಹಾಕ್ಕೊತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆ ಏನಿಲ್ಲ, ಡ್ರೈ ಫ್ರೈ ಮಾಡ್ಕೊಳೋದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ವಾಸನೆ ಘಮ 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 ಅಂತ ಬರುತ್ತೆ. ಉದ್ದಿನ ಬೇಳೆದು, ಧನಿಯದು ಎಲ್ಲನೂ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು.
ನೋಡಿ, ಫ್ರೈ ಆಗಿದೆ. ನೋಡಿ, ಗರಿ ಗರಿಯಾಗಿದೆ. ಒಂದು ತಟ್ಟೆಗೆ ತೆಗೆಯೋಣ. ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ನೋಡಿ, ಬೆಟ್ಟ ನೆಲ್ಲಿಕಾಯಿ ಕೊಬ್ಬರಿ ಇಟ್ಟಿದ್ರಲ್ಲ, ಅದು ಬೆಂದಿದೆ. ಚೆನ್ನಾಗಿ ಫ್ರೈ ಆಗಿದೆ. ಅದನ್ನು ನೋಡಿ, ಸಾಫ್ಟಾಗಿದೆ ಕೊಬ್ಬರಿನೂ ಬೆಟ್ಟನೆಲ್ಲಿಕಾಯಿ. ಇದನ್ನು ಸ್ಟವ್ ಆಫ್ ಮಾಡಿ ಒಂದು ತಟ್ಟೆಗೆ ತಗೊಬೇಕು, ತಣ್ಣಗಾಗಬೇಕು. ನೋಡಿ, ಬೆಂದಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದು ಒಂದು ತಟ್ಟೆಗೆ ತೆಗಿತಾ ಇದ್ದೀನಿ, ತಣ್ಣಗಾಗಲಿ ಅಂತ. ತಣ್ಣಗಾದ್ಮೇಲೆ ರುಬ್ಬಬೇಕು. ಒಂದೆರಡು ನಿಮಿಷ ಎಲ್ಲ ತಣ್ಣಗಾಗಲಿ. ನೋಡಿ, ಹುರಿದಿರೋದೆಲ್ಲ ತಣ್ಣಗಾಗಿದೆ. ಇದು ಫಸ್ಟ್ ಪುಡಿ ಮಾಡ್ಕೊಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಮೆಣಸಿನ್ಕಾಯಿ, ಧನಿಯಾ ಎಲ್ಲ ಹುರ್ಕೊಂಡಿದ್ವಲ್ಲ, ಫಸ್ಟ್ ಅದೆಲ್ಲ ಪುಡಿ ಮಾಡ್ಕೊಂಬರ್ಬೇಕು. ಇದೆಲ್ಲ ಪುಡಿ ಮಾಡ್ಕೊಂಬರ್ತೀನಿ ಮಿಕ್ಸಿಗೆ ಹಾಕ್ಕೊಂಡು. ನುಣ್ಣಗೆ ಪುಡಿ ಮಾಡಬಾರ್ದು, ತರಿ ತರಿಯಾಗಿ ಪುಡಿ ಮಾಡ್ಕೊಂಬರ್ಬೇಕು. ನೋಡಿ, ತರಿ ತರಿಯಾಗಿ ಪುಡಿ ಮಾಡಿದ್ದೀನಿ. ಬೆಟ್ಟನೆಲ್ಲಿಕಾಯಿ ಕಾಯಿ ಅದು ತಣ್ಣಗಾಗಿದೆ, ಅದು ಆ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಘಮ ಘಮ ಅಂತದೆ. ಧನಿಯಾ, ಉದ್ದಿನಬೇಳೆ ಹುರಿದಿದ್ದೀವಲ್ಲ, ತುಂಬ ಪರಿಮಳ ಇದೆ. ಎಲ್ಲ ಹಾಕ್ಕೊಂಡು 1 ಇಂಚು ಶುಂಠಿ. ನೋಡಿ, 1 ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂಚೂರು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕ ಉಪ್ಪು, ನಿಮ್ಮ ರುಚಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಮತ್ತು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ ಬಿಸಿ ನೀರಲ್ಲಿ. ಬಿಸಿ ನೀರು ಬಿಸಿ ತಣ್ಣಗಾದ್ಮೇಲೆ ಅದನ್ನು ನೀರು ಹಾಕ್ತಾಯಿಲ್ಲ, ಬರೀ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಿಂಬೆಹಣ್ಗೆ ಒಂದು ಚಿಕ್ಕ ಬೆಟ್ಟನೆಲ್ಲಿಕಾಯಿ ಅಷ್ಟು ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಇಷ್ಟು ನೀರು ಹಾಕ್ದಿರಂಗೆ ರುಬ್ಕೊಂಬರ್ಬೇಕು. ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ರುಬ್ಕೊಂಬಂದಿದ್ದೀನಿ, ತರಿ ತರಿಯಾಗಿ ರುಬ್ಕೊಂಬಂದಿದ್ದೀನಿ. ತಿರುಗಲಿಲ್ಲ ಅಂದರೆ ಹಿಂದೆ ಮುಂದೆ ಮಾಡಿ. ತೀರಾ ಜಾಸ್ತಿ ತಿರುಗಲೇ ಇಲ್ಲ ಅಂದರೆ ಬಿಸಿ ನೀರು, ಕಾಯಿಸಿರೋ ಬಿಸಿ ನೀರು ತಣ್ಣಗೆ ಮಾಡಿ ಹಾಕ್ಕೊಂಡು, ಸ್ವಲ್ಪ ಜಾಸ್ತಿ ಹಾಕ್ಬಾರ್ದು, ಹಾಕಿ ನೋಡಿ. ಈ ಥರ ತರಿ ತರಿನೇ ಇರಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಬಾಯ್ ಬಾಯ್ಗೂ ಆ ಉದ್ದಿನ ಕಾಳು ಎಲ್ಲ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರಿಗೆ ಒಂದು ಒಗ್ಗರಣೆ ಹಾಕೋಣ ಬನ್ನಿ, ಗಮ್ಮತ್ತಿನ ಒಗ್ಗರಣೆ ಹಾಕೋಣ.
ನೋಡಿ, ಬೆಟ್ಟ ನೆಲ್ಲಿಕಾಯಿ ಹುರ್ಕೊಂಡಿದ್ರಲ್ಲ, ಅದೇ ಬಟ್ಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಇದು ಸ್ಟೋರ್ ಮಾಡಿ ಇಟ್ಕೊಬೋದು ಬೆಟ್ಟ ನೆಲ್ಲಿಕಾಯಿ. ಒಂದು 4 ಸ್ಪೂನ್ ಹಾಕ್ಕೊತಾ ಇದ್ದೀನಿ ಎಣ್ಣೆ, 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಒಂದು ತಿಂಗಳು ಸ್ಟೋರ್, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳು ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಆಚೆನೇ ಹೊರಗಡೆನೇ ಇಟ್ಕೊಂಡ್ರೆ ಒಂದು ವಾರ ತಿನ್ಬೋದು, ಏನೂ ಆಗಲ್ಲ. ತುಂಬ ಚೆನ್ನಾಗಿರ್ತದೆ. ರೊಟ್ಟಿ, ದೋಸೆ, ಚಟ್ನಿ, ರೊಟ್ಟಿ ಚಟ್ನಿ ಇದೆ ಥರ, ಮತ್ತು ಚಪಾತಿಗೆ ಚೆನ್ನಾಗ್ತದೆ. ಎಲ್ಲದಕ್ಕೂ ಬಿಸಿ ಬಿಸಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ನೋಡಿ, ಎಣ್ಣೆ ಕಾಯಬೇಕು. ಎಣ್ಣೆ ಕಾಯ್ತಾನೆ 1 ಸ್ಪೂನ್ ಸಾಸಿವೆ, ನೋಡಿ 1 ಸ್ಪೂನ್ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿತೈತೆ. ಜೀರಿಗೆ 1 ಸ್ಪೂನು, ಸ್ವಲ್ಪ ಇಂಗು, 1 ಸ್ಪೂನ್ ಇಂಗು, ಉರಿ ಕಮ್ಮಿ ಇರಲಿ. ಒಣಮೆಣ್ಸಿನ್ಕಾಯಿ 1 2 3 ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು. ಈಗ ನಾವು ರುಬ್ಬಿದೀವಲ್ಲ, ಅದು ಇದರಲ್ಲಿ ಹಾಕ್ಕೊಬೇಕು. ಗಮ್ಮತ್ತಿನ ಒಗ್ಗರಣೆ ತುಂಬ ಏನು ಇದರಲ್ಲಿ ಫ್ರೈ ಮಾಡಬೇಕು, ತಳ ಬಿಡುತ್ತೆ. ಇದು ಬಾಣಲಿ ಬಿಡೋವರೆಗೂ ಮೊದಲೇ ಬೇಯಿಸಿದ್ದೀವಲ್ಲ, ಅಷ್ಟೊಂದು ಹೊತ್ತು ಏನು ಫ್ರೈ ಮಾಡೋ ಕೆಲಸ ಇಲ್ಲ. 1-2 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ತಳ ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ನೋಡ್ಕೊಳ್ಳಿ. ಉಪ್ಪು ಬೇಕಂದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಖಾರ ಬೇಕಂದರೆ ಚಿಲ್ಲಿ ಪೌಡ್ರ್ ಸೇರಿಸ್ಕೊಳ್ಳಿ. ಹಿಂಗೆ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಫ್ರೈ ಆದರೆ ಸಾಕು. ಯಾಕಂದರೆ ಆವಾಗಲೇ ಎಲ್ಲ ಫ್ರೈ ಮಾಡ್ಕೊಂಡಿದ್ವಿ. 2 ನಿಮಿಷ ಫ್ರೈ ಆದರೆ ಮುಗೀತು. ನೋಡಿ ಆಗಿದೆ. ನೋಡಿ ಎಲ್ಲ ತಳ ಬಿಡ್ತಾ ಇದೆ, ಪರ್ಫೆಕ್ಟಾಗಿದೆ. ಸ್ಟವ್ ಆಫ್ ಮಾಡೋಣ. ತುಂಬ ಘಮ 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 ಅಂತ ವಾಸನೆ ಬರ್ತಾ ಇದೆ, ಪರಿಮಳ ಸಖತ್ತಾಗಿದೆ. ಮನೆ ಎಲ್ಲ ಬರೀ ಇದೇ ವಾಸನೆ ಇದೆ, ಅಷ್ಟು ಗಮ್ ಅಂತ ಇದೆ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಅಷ್ಟೇ ಒಳ್ಳೆಯದಿದು. ತುಂಬ ರುಚಿಯಾಗಿರ್ತದೆ, ತುಂಬ ಹೆಲ್ತ್ಗೂ ಬೆನಿಫಿಟ್ ತುಂಬ ಇದೆ. ಇದರಲ್ಲಿ ನಾನೇನು ಹೇಳೋ ಕೆಲಸನೇ ಇಲ್ಲ, ನಿಮಗೆ ಗೊತ್ತು ಬೆಟ್ಟ ನೆಲ್ಲಿಕಾಯಿ ತಿಂದರೆ ಎಷ್ಟು ಒಳ್ಳೆಯದು ಅಂತ. ನೋಡಿ ಬನ್ನಿ ಹೆಂಗಿದೆ ಅಂತ ಟೇಸ್ಟ್ ನೋಡಿ ಹೇಳ್ತೀನಿ. ನೋಡಿ ಬಿಸಿ ಬಿಸಿ ಅನ್ನ ತಗೊಂಡಿನಿ. ಅನ್ನಕ್ಕೆ 1 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಮಕ್ಕಳು ಊಟ ಬೇಡ ಅಂದರೆ ಅಮ್ಮ ಇನ್ನೂ ಒಂದು ತುತ್ತು ಕೊಡಿ ಅನ್ನೋ ಹಂಗಿರುತ್ತೆ ಟೇಸ್ಟು. ಆಹಾ ಸೂಪರೋ ಸೂಪರ್ ಅಂತೀರಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿ. ನೋಡಿ ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿ ಟೇಸ್ಟ್ ಮಾಡ್ತಾಯಿದ್ದೀನಿ. ಘಮ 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 ಅಂತ ಬಾಯಲ್ಲಿ ನೀರು ಉರ್ತದೆ ತಿಳ್ಕೊತಾ ಇದ್ದಂಗೆ. ಬಿಸಿ ಅನ್ನ, ಬಿಸಿ ತೊಕ್ಕು ತುಂಬ ಸ್ಟೋರ್ ಮಾಡಿ ಇಟ್ಕೊಬೋದು ನೋಡಿ. ಬನ್ನಿ ನೀವು ಒಂದು ತುತ್ತು ತಿನ್ನಿರಿ, ತುಂಬ ರುಚಿಯಾಗಿದೆ. ಆಹಾ, ಸೂಪರಾಗಿದೆ, ಸಖತ್ತಾಗಿದೆ. ಒಂದು ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ, ಬೆಟ್ಟ ನೆಲ್ಲಿಕಾಯಿ ಹುಳಿ ಒಗ್ರಿರುತ್ತಲ್ಲ ಅದು ಬ್ಯಾಲೆನ್ಸಾಗಿ ಹುಣಸೆ ರಸ ಬೆಲ್ಲ ಹಾಕೊಂಡ್ರೆ ಸಖತ್ತಾಗಿರುತ್ತೆ. ನಾನು ಸರಿಯಾಗಿ ಹಾಕ್ಕೊಂಡಿದ್ದೀನಿ ಎಲ್ಲನೂ, ತುಂಬ ರುಚಿಯಾಗಿದೆ. ನೀವು ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್. ನೀವು ಮಾಡ್ಕೊಳ್ರಿ, ನೀವು ಹೆಂಗೆ ಬಂತಂದು ಕಮೆಂಟ್ ಮಾಡಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.